ಎ ಒನ್ ಪವಿತ್ರ ಗೌಡ ಮನೆಯಲ್ಲಿ ಸ್ಥಳ ಮಹಜರು ಆಗಿದೆ. ಆರ್ ಆರ್ ನಗರಕ್ಕೆ ಪವಿತ್ರ ಅವರನ್ನ ಕರೆದುಕೊಂಡು ಹೋಗಿ ಸ್ಥಳ ಮಹಜರು ಮಾಡಲಾಗಿದೆ. ಕೊಲೆ ಪ್ರಕರಣದ ಮೊದಲ ಆರೋಪಿ ಪವಿತ್ರ ಗೌಡ. ಪವಿತ್ರ ಗೌಡ ಜೊತೆ ಪವನನ್ನ ಕೂಡ ಪೊಲೀಸರು ಕರೆದುಕೊಂಡು ಹೋಗಿದ್ದಾರೆ. ಪವನ್ ಪವಿತ್ರ ಗೌಡ ಮ್ಯಾನೇಜರ್ ಅನ್ಸುತ್ತೆ, ಆಪ್ತ, ಮ್ಯಾನೇಜರ್ ಅಲ್ಲ ಆಪ್ತ ಪವನ್, ಪವಿತ್ರ ಗೌಡ ಆಪ್ತ. ಪವನೇ ಮಾಹಿತಿ ಕೊಟ್ಟಿದ್ದು ದರ್ಶನ್ಗೆ. ಪವಿತ್ರ ಗೌಡ ಮನೆಯಲ್ಲಿ ಪವನ್ ಕೆಲಸ ಮಾಡಿಕೊಂಡಿದ್ದ. ದರ್ಶನ್ಗೆ renuka swamy ಏನಿದಾರಲ್ಲ, ಅಶ್ಲೀಲ ಮೆಸೇಜ್ ಕಥೆಯನ್ನ ಪವನೇ ಹೇಳಿರೋದು. renuka swamy ಕೊಲೆ ಪ್ರಕರಣದಲ್ಲಿ ಮೂರನೇ ಆರೋಪಿ ಈತ, ಎ ತ್ರೀ ಆರೋಪಿ. ಪವಿತ್ರ ಗೌಡ ನಿವಾಸಕ್ಕೆ ಈಗ ಎಫ್ ಎಸ್ ಎಲ್ ತಂಡ ಹೋಗಿ ಅಲ್ಲಿ ಸ್ಥಳ ಮಹಜರು ಮಾಡ್ತಾ ಇರುವಂಥದ್ದು, ಪರಿಶೀಲನೆ ಮಾಡ್ತಾ ಇರುವಂಥದ್ದು. ಅಂದರೆ ಈ ಘಟನೆ ಆದಾಗ renuka swamy ಕೊಲೆ ಆಗಿರುವಂಥ ಸಂದರ್ಭದಲ್ಲಿ ಬಳಸಿರುವಂಥ ಬಟ್ಟೆ ಆಗಿರ್ಬೋದು, ಅಂದರೆ ಇವರು ಧರಿಸಿರುವಂಥ ಬಟ್ಟೆ, ಮತ್ತು ಆ ಟೈಮಲ್ಲಿ ಈ ಪವಿತ್ರ ಗೌಡ ಚಪ್ಪಲಿಯಿಂದ ಹೊಡೆದಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಹಾಗಾಗಿ ಆ ಚಪ್ಪಲಿಯ ಹುಡುಕಾಟ ಈಗ, ಆ ಚಪ್ಪಲಿ ಎಲ್ಲಿದೆ ಅನ್ನೋದು ಏನೋ ಒಂದು ಎವಿಡೆನ್ಸ್ ಸಿಗಬಹುದು ಅಂಥೇಳಿ ಈ ಪ್ರಕರಣ ಗಟ್ಟಿ ಆಗಬೇಕು ಅಂತಂದರೆ ಇಂಥ ಸ್ಥಳ ಮಹಜರು ಬೇಕಾಗತ್ತೆ. ನೋಡಿ, ಅಲ್ಲಿ ಮನೆಯಲ್ಲಿ ನೋಡ್ತಾ ಇದ್ದೀರಿ, ಆರಂಭದಲ್ಲಿ ಪವಿತ್ರ ಗೌಡಗೆ ಏನೂ ಇರಲಿಲ್ಲ, ಒಂದು ಐದಾರು ಸಿನಿಮಾ ಮಾಡಿರ್ಬೋದು, ಯಾವುದು ರಿಲೀಸ್ ಆಗಿಲ್ಲ ಅನ್ಸುತ್ತೆ. ಬಟ್ ಇವಾಗ ಕೋಟಿ ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಕಾರುಗಳು, ಮನೆಗಳನ್ನು ನೀವು ನೋಡ್ತಾ ಇದ್ದೀರಿ. ಆ ಮನೆಗೆ ಸ್ಥಳ ಮಹಜರು ಕೂಡ ಆಗ್ತಾ ಇರುವಂಥದ್ದು. ಭಾಳ ಮುಖ್ಯವಾಗಿ ತನ್ನ ಪ್ರೇಯಸಿಗೆ ಖುಷಿ ಪಡಿಸ್ಬೇಕು ಅಂಥೇಳಿ ದರ್ಶನ್ ಮಾಡಿರುವಂಥ ಎಡವಟ್ಟು ಇದು. ಆ renuka swamy ಮುಂದೆ ಹೇಳ್ತಾನಂತೆ, ನನ್ನ ಹೆಂಡತಿ ಪವಿತ್ರ, ಪರಮ ಪವಿತ್ರ ಅಂಥೇಳಿ. ಬೇಕಿತ್ತ? ಅಲ್ಲಿ ಏನೋ ಬಿಲ್ಡಪ್ ಕೊಟ್ಟರು, ಬಟ್ ಈಗ ಅನುಭವಿಸ್ಬೇಕಲ್ಲ. ಸ್ಥಳ ಮಹಜರು ಆಗಿದೆ. ಸೊ renuka swamy ಅವರಿಗೆ ಏವನ್ ಆರೋಪಿ ಈಕೆ, ಅಂದರೆ ಫಸ್ಟೇ ಈಕೆ, ಅಂದರೆ ಆರಂಭದಲ್ಲಿ ಈಕೆನೇ ಅಲ್ಲಿ ಸೆಟ್ಗೆ ಕರೆದುಕೊಂಡು ಹೋಗ್ತಾರೆ. ಅಂದರೆ ದರ್ಶನ್ ಮತ್ತು ಪವಿತ್ರ ಇಬ್ಬರು ಹೋಗ್ತಾರೆ. ಆರಂಭದಲ್ಲಿ ಈಕೆನೇ renuka ಸ್ವಾಮಿನ ನೋಡಿದ ತಕ್ಷಣ ಚಪ್ಪಲಲ್ಲಿ ಹೊಡೆದಿರೋದು ಈಕೆನೆ, ತದನಂತರ ದರ್ಶನ್ ಹೊಡಿತಾರೆ ಅನ್ನೋದು ಗೊತ್ತಿದೆ. ಆ ರೀತಿಯ ಹೇಳಿಕೆನ ದಾಖಲಿಸಿಕೊಂಡಿದ್ದಾರೆ. ಸೊ ಇಲ್ಲಿ ಒಬ್ಬ ಯಶಸ್ಸಿನ ಪುರುಷನ ಹಿಂದೆ ಮಹಿಳೆ ಇರ್ತಾಳೆ ಅಂತ ಕೇಳ್ಪಟ್ಟೆ, ಗೊತ್ತಿಲ್ಲ ಇರ್ತಾಳಿಲ್ಲೋ ಗೊತ್ತಿಲ್ಲ, ಆದರೆ ಒಬ್ಬ ಪುರುಷನ ಅವನತಿಗೆ ಒಬ್ಬ ಮಹಿಳೆ ಇರ್ತಾಳೆ ಅನ್ನೋದಕ್ಕೆ ಸಾಕ್ಷಿ ಈ ಘಟನೆ. ಈಗ ಸಹಜವಾಗಿ ತನಿಖೆ ಅಂತೂ ಜೋರಾಗಿ ನಡೀತಾ ಇದೆ. ಇಲ್ಲಿಯ ತನಕ ಅಂತೂ ಎಲ್ಲವೂ ಕೂಡ ಚೆನ್ನಾಗಿದೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಬಟ್ ಇನ್ಮೇಲೆ ಹೇಗಾಗುತ್ತೆ, ಭಾಳ ಇಂಪಾರ್ಟೆಂಟ್ ಏನು ಅಂತಂದರೆ ಈ ಪರೀಕ್ಷೆ ಏನಾಗಿದೆಯಲ್ಲ, ಮರಣೋತ್ತರ ಪರೀಕ್ಷೆ, ಮರಣೋತ್ತರ ಪರೀಕ್ಷೆ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲಿ ಏನೆಲ್ಲ ದಾಖಲೆ ಆಗಿದೆ ಅನ್ನೋದ್ರ ಬಗ್ಗೆ. ಆಮೇಲೆ ಈ ಚಾರ್ಜ್ ಶೀಟ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ, ಅಲ್ಲಿ ಏನೆಲ್ಲ ಉಲ್ಲೇಖ ಆಗಿದೆ ಅನ್ನೋದ್ರ ಮೇಲೆ ಇವರಿಗೆ ಶಿಕ್ಷೆ ಆಗುತ್ತೆ. ಬಟ್ ಈಗ ಸದ್ಯಕ್ಕಂತೂ ಇವರಿಗೆ ಬೇಲ್ ಸಿಗೋದಿಲ್ಲ, ಆರು ತಿಂಗಳುಗಳ ಕಾಲ ಒಳಗಡೆ ಇರಬೇಕಾಗತ್ತೆ. ಆ ರೀತಿಯ ಪ್ರಕರಣಗಳು ಇದ್ದಾವೆ ಇದರಲ್ಲಿ. ಆ ರೀತಿಯ ಸಾಕ್ಷ್ಯಾಧಾರಗಳು ಸಿಕ್ಕಿವೆ. ಆತನಿಗೆ ಕೊಟ್ಟಿರುವಂಥ ಟಾರ್ಚರು, ಹಲ್ಲೆ ಮಾಡಿರುವಂಥದ್ದು, ಕಿಡ್ನ್ಯಾಪ್ ಮಾಡಿರುವಂಥದ್ದು, ಕೊಲೆ ಮಾಡಿರುವಂಥದ್ದು, ಕೋಳಿ ಎಸೆದಂಗೆ ಗೋಡಿಗೆ ಎಸೆದ್ರಂತೆ. ಇಂಥ ವಿಕೃತ ಮನಸ್ಥಿತಿ ಉಳ್ಳವರು ಇವರು. ಹದಿನೇಳು ಹದಿನೆಂಟು ಜನ. ಈಗ ಆರೋಪಿಗಳೇನಿದ್ದಾರಲ್ಲ ಅವರೆಲ್ಲರೂ ಕೂಡ ಬಡವರೇ. ಈ ಆರೋಪಿಯ ತಂದೆ ನಿನ್ನೆ ಚಂದ್ರಪ್ಪ ಸಾವನ್ನಪ್ಪಿದ್ರು, ಅಂದರೆ ಅನುಕುಮಾರ್ ಅಂಥೇಳಿ. ತೀರಾ ಬಡತನ, ಏನೂ ಇಲ್ಲ ಅವ್ರ ಹತ್ರ. ಸುಮ್ಮನೆ ನಮ್ಮ ಬಾಸು ನಮ್ಮ ಬಾಸು ಅಂಥೇಳಿ ತಿರುಗಾಡ್ತಿರ್ತಾರೆ, ಕೆಲಸ ಇಲ್ಲ, ಮಣ್ಣು ಇಲ್ಲ. ಈಗ ಕೊಲೆ ಕೇಸಲ್ಲಿ ಸಿಕ್ಕಾಕಿಕೊಂಡಿದ್ದಾರೆ. ಕುಟುಂಬಸ್ಥರು ನೋಡಿ ಕಣ್ಣೀರನ್ನು ಹಾಕ್ತಾ ಇರುವಂಥದ್ದು. ಈ ಆಘಾತದಿಂದ ಸಾವನ್ನಪ್ಪಿದ್ದಾರೆ ತಂದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.